ನಮಸ್ಕಾರ ಸ್ನೇಹಿತರೆ, ನಮ್ಮ ಇನ್ಫೋ ಇನ್ ಕನ್ನಡಿಗ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಮ್ಮಲ್ಲಿ ಸಾಕಷ್ಟು ಗುಹಾಂತರ ದೇವಾಲಯಗಳಿವೆ. ಗುಹೆಯೊಳಗಿನ ಕಿರಿದಾದ ದಾರಿಯಲ್ಲಿ ಸಾಗುತ್ತಾ ದೇವರ ದರ್ಶನ ಪಡೆಯುವ ಈ ಕ್ಷಣವೇ ಸುಂದರ. ದೇವರ ದರ್ಶನದ ಜೊತೆಗೆ ಪ್ರಕೃತಿಯ ಮಡಿಲಿನಲ್ಲಿ ಒಂದಷ್ಟು ಹೊತ್ತು ಕಳೆಯುವ ಆನಂದವೂ ಇಲ್ಲಿ ನಮಗೆ ಸಿಗುತ್ತದೆ. ಅಂತಹ ಅದ್ಭುತ ದೇವಸನ್ನಿಧಿಗಳಲ್ಲಿ ಪಾತಾಳ ಭುವನೇಶ್ವರ ದೇವಸ್ಥಾನ ಕೂಡ ಒಂದು. ಸ್ನೇಹಿತರೆ, ಯುಗ ಯುಗಗಳವರೆಗೆ ಈ ಗುಹೆಯನ್ನು ಮುಚ್ಚಿದ್ದಾದರೂ ಏಕೆ ಈ ಕಲಿಯುಗದಲ್ಲಿ ಈ ಗುಹೆ ಮತ್ತೆ ತೆರೆಯುತ್ತದೆ ಎಂಬ ಮುನ್ಸೂಚನೆಯನ್ನು ಅಲ್ಲಿ ನೀಡಲಾಗಿತ್ತ ಎಂಬೆಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ಗುಹೆಯನ್ನು ಮೊದಲು ಕಂಡವರು ಯಾರು ಎಂಬ ಪ್ರಶ್ನೆ ಉದ್ಭವಿಸಿದಾಗ ತ್ರೇತಾಯುಗದ ಕಥೆ ತೆರೆದುಕೊಳ್ಳುತ್ತದೆ. ಆಗ ಅಯೋಧ್ಯೆಯನ್ನು ಆಳುತ್ತಿದ್ದ ಸೂರ್ಯವಂಶದ ರಾಜ ಋತುಪರ್ಣ ಮೊದಲು ಈ ಗುಹೆಯನ್ನು ನೋಡಿದ್ದಾಗಿ ನಂಬಿಕೆ. ಕಥೆಯು ಋತುಪರ್ಣ ಮತ್ತು ರಾಜ ನಳನಿಂದ ಪ್ರಾರಂಭವಾಗುತ್ತದೆ. ಒಮ್ಮೆ ರಾಜ ನಳನು ಅವನ ಹೆಂಡತಿ ರಾಣಿ ದಮಯಂತಿಯಿಂದ ಸೋಲಿಸಲ್ಪಟ್ಟನೆಂದು ಹೇಳಲಾಗುತ್ತದೆ. ನಳ ತನ್ನ ಹೆಂಡತಿಯ ಸೆರೆಮನೆಯಿಂದ ತಪ್ಪಿಸಿಕೊಳ್ಳಲು ಋತುಪರ್ಣನನ್ನು ತನ್ನನ್ನು ಮರೆಮಾಡಲು ವಿನಂತಿಸಿದ. ಋತುಪರ್ಣ ಅವನನ್ನು ಹಿಮಾಲಯದ ಕಾಡುಗಳಿಗೆ ಕರೆದೊಯ್ದು ಅಲ್ಲಿಯೇ ಇರುವಂತೆ ಕೇಳಿಕೊಂಡನು. ಮನೆಗೆ ಹಿಂದಿರುಗುತ್ತಿದ್ದಾಗ ಕಾಡಿಗೆ ಓಡಿ ಹೋದ ಜಿಂಕೆಯಿಂದ ಆಕರ್ಷಿತನಾದನು ಮತ್ತು ಅದರ ಹಿಂದೆ ಹೋದರೂ ಜಿಂಕೆ ಸಿಗಲಿಲ್ಲ. ನಂತರ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದಾಗ ಜಿಂಕೆ ತನ್ನನ್ನು ಓಡಿಸಬೇಡ ಎಂದು ಋತುಪರ್ಣನನ್ನು ಕೇಳುವ ಕನಸು ಕಂಡನು. ಅವನ ನಿದ್ರೆ ಮುರಿದು ಎಚ್ಚರಗೊಂಡು ಗುಹೆಯೊಂದಕ್ಕೆ ಹೋದನು. ರಾಜ ಋತುಪರ್ಣ ಈ ಗುಹೆಯ ಬಳಿ ರಾಜ ಸರ್ಪಗಳ ರಾಜ ಆದಿಶೇಷನನ್ನ ಭೇಟಿಯಾದನು ಎಂಬುದು ಐತಿಹ್ಯ. ಇದೇ ಕಾರಣದಿಂದ ಈ ದೇವಾಲಯವನ್ನು ಕಂಡುಹಿಡಿದ ಮೊದಲ ಮಾನವ ರಾಜ ಋತುಪರ್ಣ ಎಂಬ ನಂಬಿಕೆ ಈಗಲೂ ಇದೆ. ಇಲ್ಲಿ ರಾಜ ಋತುಪರ್ಣ ಆದಿಶೇಷನೊಂದಿಗೆ ಪರಶಿವ ಮತ್ತು ಇತರ ದೇವಾನು ದೇವತೆಗಳ ದರ್ಶನ ಪಡೆದನು ಎಂಬ ನಂಬಿಕೆ. ಇದಾದ ಬಳಿಕ ಗುಹೆಯನ್ನು ಯುಗ ಯುಗಗಳವರೆಗೆ ಮುಚ್ಚಲಾಯಿತು ಎಂದು ಸ್ಕಂದ ಪುರಾಣದಲ್ಲಿ ಸ್ವಲ್ಪ ಮುನ್ಸೂಚನೆಯೊಂದಿಗೆ ಕಲಿಯುಗದಲ್ಲಿ ಮತ್ತೆ ತೆರೆಯಲಾಗುವುದು ಎಂದು ಹೇಳಲಾಗುತ್ತದೆ. ಈ ಗುಹೆಯ ಬಗ್ಗೆ ಅಷ್ಟಾಗಿ ಉಲ್ಲೇಖ ಸಿಗದಿದ್ದರೂ ದ್ವಾಪರಯುಗದಲ್ಲಿ ಪಾಂಡವರು ಇಲ್ಲಿಗೆ ಬಂದಿದ್ದರು ಎಂಬ ನಂಬಿಕೆ ಕೂಡ ಇದೆ.
ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಪಾತಾಳ ಭುವನೇಶ್ವರದಲ್ಲಿ ನೆಲೆಯಾದ ಶಿವನ ಪೂಜೆಗೆ ದೇವತೆಗಳು ಬರುತ್ತಿದ್ದರಂತೆ. ಸ್ಕಂದ ಪುರಾಣದಲ್ಲಿ ಈ ಗುಹೆಯ ಬಗೆಗೆ ಉಲ್ಲೇಖಗಳು ಸಿಗುತ್ತಿತ್ತು. ಯುಗ ಯುಗಗಳವರೆಗೆ ಈ ಗುಹೆಯನ್ನು ಮುಚ್ಚಲಾಗಿತ್ತು. ಕಲಿಯುಗದಲ್ಲಿ ಈ ಗುಹೆ ಮತ್ತೆ ತೆರೆಯುತ್ತದೆ ಎಂಬ ಮುನ್ಸೂಚನೆಯನ್ನು ನೀಡಲಾಗಿತ್ತು. ಅಂತೆಯೇ ಕಲಿಯುಗದಲ್ಲಿ ಆದಿಶಂಕರಾಚಾರ್ಯರು ಈ ಗುಹೆಯನ್ನು ಕಂಡುಹಿಡಿದರು ಎಂಬುದು ನಂಬಿಕೆ. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಹಿಮಾಲಯಕ್ಕೆ ಪ್ರಯಾಣಿಸುತ್ತಿದ್ದ ಸಂದರ್ಭದಲ್ಲಿ ಶಂಕರಾಚಾರ್ಯರು ಈ ಗುಹೆಯನ್ನು ಕಂಡರಂತೆ. ಬಳಿಕ ಆದಿಶಂಕರಾಚಾರ್ಯರೇ ಇಲ್ಲಿ ತಾಮ್ರದ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರಂತೆ. ಅಂದಿನಿಂದ ಇಲ್ಲಿ ನಿತ್ಯ ಪೂಜೆ ಮತ್ತು ನೈವೇದ್ಯವನ್ನು ಮಾಡಲಾಗುತ್ತಿದೆ. ಪಾತಾಳ ಭುವನೇಶ್ವರ ಗುಹೆಯ ಬಗ್ಗೆ ಸ್ಕಂದ ಪುರಾಣ ಸೇರಿದಂತೆ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಪರಶಿವನ ನೆಲೆಯಾಗಿರುವ ಈ ಗುಹೆ ನೂರ ಅರವತ್ತು ಮೀಟರ್ ಉದ್ದ ಇದೆ ಮತ್ತು ಪ್ರವೇಶ ದ್ವಾರದಿಂದ ಸುಮಾರು ತೊಂಬತ್ತು ಅಡಿ ಆಳದಲ್ಲಿದೆ. ಈ ಗುಹೆ ಸುರಂಗದ ರೀತಿಯ ಕಿರಿದಾದ ದ್ವಾರವನ್ನು ಹೊಂದಿದ್ದು ಬಂಡೆಯ ಮೇಲೆ ಬಂಡೆಯ ಮೇಲೆ ನೀರು ಹರಿಯುವುದರಿಂದ ಸುರಕ್ಷತೆಯ ದೃಷ್ಟಿಯಿಂದ ರಕ್ಷಣಾ ಸರಪಳಿಯನ್ನು ಹಾಕಲಾಗಿದೆ. ಜತೆಗೆ ದಾರಿಯುದ್ದಕ್ಕೂ ದೀಪಗಳ ವ್ಯವಸ್ಥೆ ಕೂಡ ಇದೆ. ಈ ಈ ಪವಿತ್ರ ತಾಣ ಒಂದು ಪ್ರಸಿದ್ಧ ಯಾತ್ರಾ ಕೇಂದ್ರವೂ ಆಗಿದೆ.